Friends, welcome to R V tailoring and Aari Embroidery. ನಿನ್ನೆ ವಿಡಿಯೋದಲ್ಲಿ ನಾನು ಆರೆಳೆ ದಾರನ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ. ನೀವು ಅನ್ ಕೇಳ್ಬೋದು, ನೀವು ಸುಮಾರು ವೀಡಿಯೋಸನ್ನು ಹಾಕಿದ್ದೀರಲ್ವ ಮ್ಯಾಮ್ ಅಂತ. ಹಂಗನ್ಬಿಟ್ಟು ನೀವು ವೀಡಿಯೋನ ಮಿಸ್ ಮಾಡ್ಕೊಂಡ್ರೆ ನಿಮಗೆ ಲಾಸು. ಯಾಕೆ ಅಂದರೆ ಇದು ಬೇರೆ ಮೆಥಡಲ್ಲಿ ತೋರಿಸ್ಕೊಟ್ಟಿರುವಂಥದ್ದು ತುಂಬಾ ಈಸಿಯಾಗಿರುತ್ತೆ. ಅದಕ್ಕಿಂತ ಈಸಿಯಾಗಿ ನೀವು ದಾರನ ಸುತ್ಕೋಬೋದು. ಈ ವಿಡಿಯೋನ ನೀವು ಯಾರು ನೋಡಿಲ್ಲ ಅಂತಂದರೆ ಖಂಡಿತ ನಿನ್ನೆ ವಿಡಿಯೋನ ಜಾಸ್ತಿ ಇಲ್ಲ, ನಿನ್ನೆ ವಿಡಿಯೋದಲ್ಲೇ ನಾನು ಮಾಡಿ ಹಾಕಿದ್ದೀನಿ. ನೋಡಿಲ್ಲ ಅಂದರೆ ಖಂಡಿತವಾಗ್ಲೂ ನೋಡಿ, ನಿಮಗೆ ಹೆಲ್ಪ್ ಆಗೋದು. ಇಲ್ಲ ಅಂತಂದರೆ ನಿಮಗೆ ಲಾಸ್. ಯಾಕೆ ಅಂತಂದರೆ ನಾನು ತೋರಿಸ್ಕೊಟ್ಟಿರುವಂಥ ಮೆಥಡ್ಗಿಂತನೂ ತುಂಬ ಈಸಿ ಇದೆ. ಆದರೆ ಇವತ್ತು ಅದಾಗಿದೆ. ಇದು ಇವತ್ತು ನಾನು ಅದೇ ಆರೆಳೆ ದಾರಕ್ಕೆ ಈ ಬೀಡ್ಸನ್ನು ಆ್ಯಡ್ ಮಾಡಬೇಕು. ಈ ಡಿಸೈನ್ಗೆ ದಾರದೊಳಗಡೆಯಿಂದ ಬೀಡ್ ಬರಬೇಕಾಗತ್ತೆ. ಅಂಥ ಡಿಸೈನ್ ಮಾಡುವಾಗ ಈ ಬೀಡು ನೋಡಿ, ಈ ಬೀಡ್ ಏನಿದೆಯಲ್ಲ ಶುಗರ್ ಬೀಡ್ ಅಂತೀವಿ ನೋಡಿ, ಆ ಬೀಡನ್ನು ಆ್ಯಡ್ ಮಾಡ್ತಾ ಇರುವಂಥದ್ದು. ಇದನ್ನು ನಾವು ಆರೆಳೆ ದಾರ ಇದೆ, ಆರೆಳೆ ದಾರದೊಳಗಡೆಗೆ ಅಷ್ಟು ಸಣ್ಣ ಬೀಡನ್ನು ನಾವು ಇನ್ಸಲ್ಟ್ ಮಾಡಬೇಕಂದ್ರೆ ಯಾವ ರೀತಿ ಮಾಡುವಂಥದ್ದು ಅಂತ ಈ ವಿಡಿಯೋನ ನಾನು ತೋರಿಸ್ಕೊಡ್ತಿದ್ದೀನಿ. ಆದಷ್ಟು ವಿಡಿಯೋನ ಕೊನೆವರೆಗೂ ನೋಡಿ, ಯಾಕೆಂದರೆ ಜಾಸ್ತಿ ಲೆಂತಿ ಏನಾಗಲ್ಲ, ಒಂದು ಎರಡು ಮೂರು ನಿಮಿಷದ ವೀಡಿಯೋ ಆಗುತ್ತೆ. ಅದನ್ನು ಫುಲ್ ನೋಡಬೇಕು. ನೀವು ನೋಡಿದ್ರೆ ನಿಮ್ಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಈ ಮೆಥಡೆಲ್ಲ ತಿಳ್ಕೊಂಡಾಗ, ಈ ಡಿಸೈನು ನೀವು ಹೆವಿ ಬ್ರೈಡಲ್ ಡಿಸೈನ್ ಮಾಡುವಾಗ ಇದೆಲ್ಲ ನಿಮಗೆ ಬೇಕಾಗತ್ತೆ. ಆವಾಗ ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ ಇದ್ದಾಗ ಹಿಂಸೆ ಆಗತ್ತೆ. ಅದಕ್ಕೋಸ್ಕರ ನಾನು ಈಗ ತೋರಿಸ್ಕೊಡ್ತಿದ್ದೀನಿ ತುಂಬ ಈಸಿಯಾಗಿ. ಆದಷ್ಟು ನೀವು ನೋಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇದ್ದರೆ ಶುರು ಮಾಡೋಣ ವೀಡಿಯೋನ. ಈಗ ನೋಡಿ, ಒಂದು ಜೀರೋ ಸೈಜ್ ಇರ್ತದೆ ನೋಡಿ ಸೂಜಿ, ಎಮ್ಮಿಂಗ್ ಸೂಜಿ ಎಲ್ಲ ತೀರ ಸಣ್ಣ ಕಣ್ಣಿರ್ತದೆ ನೋಡಿ, ಇಷ್ಟು ಸೂಜಿ. ಅದನ್ನು ಆ ಸೂಜಿಯನ್ನು ತಗೋಬೇಕು, ಅದರೊಳಗಡೆ ಬೀಡ್ ಹೋಗಬೇಕು ಆ ರೀತಿ. ಈಗ ನೋಡಿ, ಒಂದೆಳೆಯಲ್ಲಿ ನಾವು ದಾರನ ಈ ರೀತಿ ಗಂಟಾಗಿ ಇಟ್ಕೋಬೇಕು ನೋಡಿ, ಈ ರೀತಿ ಗಂಟಾಗಿ ಇಟ್ಕೋಬೇಕು. ಈಗ ನೋಡಿ, ಈ ಗಂಟಾಕಿರುವಂಥ ದಾರ ನೋಡಿದಿ ಈ ರೀತಿ ಬರುತ್ತೆ. ಈ ರೀತಿ ಬಂದಾಗ ನಾವೀಗ ಆರೆಳೆ ದಾರ ಆಲ್ರೆಡಿ ಸುತ್ತಿ ರೆಡಿಯಾಗಿರುವಂಥದ್ದನ್ನು ಫಸ್ಟು ತಗೋಬೇಕು. ತಗೊಂಡು ಇದನ್ನು ಸೈಡ್ಗೆ ಇಟ್ಬಿಡೋಣ. ಇಟ್ಬಿಟ್ಟು ಇದು ಓಪನ್ ಇರುತ್ತೆ ನೋಡಿ, ಈ ಓಪನ್ನಿಂದ ಸರಿಯಾಗಿ ನೋಡ್ಕೊಳ್ಳಿ. ಈ ಓಪನಿಂದ ಈ ದಾರನ ಈ ರೀತಿ ತೆಗೆದಿಟ್ಕೋಬೇಕು. ಈ ರೀತಿ ತೆಗೆದು ಇಟ್ಕೊಂಡು ನೋಡಿ, ಗಂಟನ್ನು ನೋಡಿ ತೋರಿಸ್ತೀನಿ. ಇಷ್ಟು ದಪ್ಪಕ್ಕೆ ಗಂಟನ್ನು ಹಾಕ್ಬಾರ್ದು, ನಿಮಗೆ ಗೊತ್ತಾಗಲಿ ಅಂತಲೇ ತೋರಿಸ್ತಿದ್ದೀನಿ ನೋಡಿ. ಇಷ್ಟು ದಪ್ಪಕ್ಕೆ ಗಂಟನ್ನು ಹಾಕ್ಬಾರ್ದು. ಈಗ ತೆಗೆದಿದ್ದೀನಲ್ಲ, ನಿಮಗೆ ಗೊತ್ತಾಗಲಿ ಅಂತ ಈ ರೀತಿ ಗಂಟು ಹಾಕೊಬಿಟ್ರೆ ಹೋಗಲ್ಲ ಅದು. ಈಗ ಇದನ್ನು ತೆಗೆದು ನಾನು ಗಂಟು ಹಾಕೋದನ್ನು ತೋರಿಸ್ಕೊಡ್ತೀನಿ. ಈಗ ನೋಡಿ, ಎರಡೂ ದಾರನೂ ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ಮಾಮೂಲಿ ಗಂಟು ಹಾಕೊಳ್ಳೋದು, ಸಣ್ಣದಾಗಿ ಗಂಟು ಹಾಕೋಬೇಕು. ಈ ರೀತಿ ಒಂದು ಗಂಟು ಹಾಕಿದ್ರೆ ಸಾಕಾಗತ್ತೆ, ಏನು ಬಿಚ್ಕೊಳ್ಳಲ್ಲ ಅದು. ನೋಡಿ, ಈ ರೀತಿ ಗಂಟು ಹಾಕೊಂಡು ಈ ಸೂಜಿನ ಈ ರೀತಿ ಇಟ್ಕೊಳ್ಳಿ. ನೋಡಿ, ಈ ರೀತಿ ಇಟ್ಕೋಬೇಕು. ಇಟ್ಕೊಂಡ್ರಾ? ಈ ರೀತಿ ಮಾಡಿ ಇಟ್ಕೊಂಡಾದ ನಂತರ ಈ ಸೂಜಿ ಒಳಕ್ಕೆ ಈ ಬೀಡ್ಸ್ ಏನಿದೆಯಲ್ಲ, ಬೀಡ್ಸನ್ನು ಒಂದೊಂದನ್ನೇ ಪೋಣಿಸೋದಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ಈ ರೀತಿ ಇನ್ಸಲ್ಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ನೋಡಿ, ಅಗಲವಾಗಿರುವ ಒಂದು ಬಟ್ಲಿಗೆ ಬೀಡ್ಸನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ನೋಡಿ ಎಷ್ಟೊಂದು ಬೀಡ್ಸ್ ಇನ್ಸಲ್ಟ್ ಒಳಗಡೆ ಹೋದೋ ಅಲ್ವಾ, ಅದಷ್ಟು ಬೀಡನ್ನು ನೋಡಿ ನೋಡಿ ಕಾಣಿಸ್ತಿದೆಯಾ? ಈ ರೀತಿ ಒಳಗಡೆಗೆ ತಳ್ಕೋಬೇಕು. ಎಷ್ಟು ಈಸಿ ಮೆಥಡ್ ಅಲ್ವಾ? ಈಗ ನೋಡಿ, ನೀವು ಆರೆಳೆ ದಾರದೊಳಗೆ ಯಾವ ರೀತಿ ನಾವು ಸೇರ್ಸೋದಪ್ಪ ಅಂತ ನಿಮಗೆ ಟೆನ್ಷನ್ ಆಗಿರ್ಬೋದು. ಮತ್ತು ನಾವು ಲಾಸ್ಟಲ್ಲಿ ಎಂಡಾಗಿ ಕಟ್ಟಿರ್ತೀವಲ್ಲ, ಆ ಗಂಟನ್ನು ತೆಗೆದು ಬಿಡಬೇಕು. ನೋಡಿ, ಆ ಗಂಟನ್ನು ತೆಗೆದು ಈಗ ಈ ರೀತಿ ಎಳ್ಕೊಳ್ಳಿ. ನಿಮಗೆ ಎಷ್ಟು ಬೀಡ್ ಬೇಕಾಗತ್ತೆ ಅಷ್ಟನ್ನು ಇದರೊಳಗೆ ಇನ್ಸಲ್ಟ್ ಮಾಡ್ಕೊಳ್ಳೋದು. ಈ ರೀತಿ ಒಂದೊಂದನ್ನೇ ಪೊಣ್ಸೋಕ್ಕಾಗಲ್ಲ. ಈ ರೀತಿ ನಾವು ಇದನ್ನು ರಬ್ ಮಾಡಿದ್ರೆ ಅದು ಫುಲ್ಲು ಬೀಡು ಸೂಜಿ ಒಳಗಡೆ ಹೋಗುತ್ತೆ. ಆಗ ನಾವು ಅದನ್ನು ಈಸಿಯಾಗಿ ಒಳಗಡೆ ತಳ್ಕೊಂಬಿಡ್ಬೋದು. ಇದು ಈ ನೋಡಿದ ಮೇಲೆ ಅನಿಸ್ಬೋದು ನಿಮಗೆ ಇಷ್ಟು ಈಸಿ ಅಂತ. ಅದನ್ನು ಫಸ್ಟು ತಿಳ್ಕೊಳ್ಳುವಾಗ ಅದು ಕಷ್ಟನೇ. ನೋಡಿ, ಈಗ ಇದಿಷ್ಟನ್ನು ನಾವು ಈ ರೀತಿ ಇನ್ಸಲ್ಟ್ ಮಾಡ್ಕೊಂಡು ಮಡಿಕೊಂಡ್ಬಿಟ್ರೆ ನಮಗೆ ಈಸಿಯಾಗಿ ನಾವು ಕ್ರೋಸನ್ನು ಹಾಕ್ಕೊಂಡು ಹೋಗ್ಬೋದು. ಕ್ರೋಸದ ಕುಚ್ಚಿಗೆ ಈ ಡಿಸ್ ಈ ಬೀಡ್ಸು ಈ ಡಿಸೈನ್ಗೆ ಖಂಡಿತವಾಗ್ಲೂ ಬೇಕು. ಅದಕ್ಕೋಸ್ಕರ ಈ ರೀತಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗ ಬೇಗ ನಾವು ಕುಚ್ಚನ್ನು ಹಾಕ್ಕೊಂಡು ಹೋಗ್ಬೋದು. ಒಂದು ಸ್ವಲ್ಪ ಜಾಸ್ತಿನೇ ಇನ್ಸಲ್ಟ್ ಮಾಡ್ಕೊಳ್ಳಿ, ಬೇಕಂದರೆ ಆಮೇಲೆ ತೆಗೆದು ಬಿಡ್ಬೋದು, ಪುನಃ ಪುನಃ ಹಾಕೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಜಾಸ್ತಿನೇ ನಮಗೆ ಎಷ್ಟು ಬೇಕು ಒಂದು ಅಂದಾಜು ಮೇಲೆ ಒಂದು ಸೀರೆಗೆ ನೋಡಿಕೊಂಡು ಈ ಡಿಸೈನ್ ಯಾವ ರೀತಿ ಇದೆ, ಎಷ್ಟು ಬೀಡ್ಸ್ ಅದಕ್ಕೆ ಇನ್ಸಲ್ಟ್ ಮಾಡ್ತೀವಿ ಅನ್ನೋದ್ರ ಮೇಲೆ ನಾವು ಲೋಡನ್ನು ಮಾಡ್ಕೋಬೇಕಾಗತ್ತೆ. ಅದ್ರ ಮೇಲೆ ಸ್ವಲ್ಪ ಹೆಚ್ಚಾಗಿ ಲೋಡನ್ನು ಮಾಡ್ಕೊಳ್ಳಿ. ಲೋಡನ್ನು ಮಾಡ್ಕೊಂಡ ನಂತರ ನಾವು ಬೇಡ ನಮಗೆ ಸಾಕಾಗತ್ತೆ ಅಂದರೆ ಅದನ್ನು ತೆಗೆದು ಬಿಡ್ಬೋದು, ಏನೂ ತೊಂದರೆ ಇಲ್ಲ. ನೋಡಿ, ನೀಟಾಗಿ ಸ್ವಲ್ಪ ಬಿಗಿಯಾದಾಗ ನೀಟಾಗಿ ನೋಡಿಕೊಂಡು ತಳ್ಕೋಬೇಕಾಗತ್ತೆ. ಈಗ ನೋಡಿ, ಈಗ ಇನ್ನು ಇಷ್ಟನ್ನು ಸೇರಿಸಿದ್ದೀನಿ. ಇನ್ನೊಂದಷ್ಟು ಬೀಡ್ಸನ್ನು ಒಳಗಡೆಗೆ ಇನ್ಸಲ್ಟ್ ಮಾಡ್ಕೊತೀನಿ. ಇಷ್ಟು ಈಸಿ ಮೆಥಡು ನೀವು ತಿಳ್ಕೊಂಬಿಟ್ರೆ ಅರ್ಧ ಕ್ರೋಸದಲ್ಲಿ ನೀವು ಬ್ರೈಡಲ್ ಡಿಸೈನ್ ಮಾಡುವಾಗ ಅರ್ಧ ಕಲ್ತಂಗೆ. ಫಸ್ಟು ಇದು ಮಾಡೋಕ್ಕೆ ನಿಮಗೆ ಬೀಡ್ಸನ್ನು ಒಳಗಡೆ ಯಾವ ರೀತಿ ಸೇರಿಸ್ಕೊಳ್ಳೋದು ಅಂತ ಗೊತ್ತಿಲ್ಲದಂತೆ ಆ ಬೀಡ್ಸ್ ವರ್ಕನ್ನು ನಾವು ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಇದನ್ನು ತಿಳ್ಕೊಳ್ಳಿ ಅಂತೇಳಿ ಇದನ್ನು ವೀಡಿಯೋನ ಮಾಡ್ತಿದ್ದೀನಿ. ನೀವು ಆದಷ್ಟು ಈ ವಿಡಿಯೋನ ಯಾರೆಲ್ಲ ನಿಮಗೆ ಗೊತ್ತಿದೆ, ಇಂಟ್ರೆಸ್ಟ್ ಇರುವಂಥವ್ರಿಗೆ ಖಂಡಿತವಾಗ್ಲೂ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ತುಂಬಾ ಹೆಲ್ಪ್ ಆಗುತ್ತೆ. ಆದಷ್ಟು ಜಾಸ್ತಿ ಜನಕ್ಕೆ ರೀಚ್ ಆದರೆ ಎಲ್ಲರಿಗೂ ತುಂಬಾ ಹೆಲ್ಪ್ ಆಗುವಂಥ ವಿಡಿಯೋ ಅಂತಲೇ ಹೇಳ್ಬೋದು. ನೋಡಿ, ದಾರದೊಳಗಡೆ ಆರೆಳೆ ದಾರದೊಳಗಡೆ ಸಣ್ಣ ಬೀಡನ್ನು ಇನ್ಸಲ್ಟ್ ಮಾಡುವಂಥ ವಿಧಾನ ಇದು. ಈಗ ನೋಡಿದ್ರಲ್ಲ ಯಾವ ರೀತಿ ಬಂತು ಅಂತ. ಈಗ ಇದನ್ನು ತೆಗೆದುಬಿಟ್ರೆ ಕಟ್ ಮಾಡಿದ್ರಾಯಿತು ಇದು. ಈಗ ನಾವು ವರ್ಕನ್ನು ಮಾಡುವಾಗ ಇದನ್ನು ಒಳಗಡೆ ಸೇರಿಸ್ಕೋತಾ ಹೋಗುವಂಥದ್ದು. ನೋಡಿ, ಈ ರೀತಿ ಸೇರ್ಕೊಂಡು ಹೋಗತ್ತೆ. ನಾವು ಇದನ್ನು ಯಾವ ರೀತಿ ಮಾಡೋದು, ಈ ರೀತಿ ಇಟ್ಕೊಂಡು ನೋಡಿ, ಇದನ್ನು ಒಂದೊಂದನ್ನೇ ಬೇಕಾದಂಥ ಟೈಮಲ್ಲಿ ಒಂದನ್ನೇ ತಳ್ಕೊಳ್ಳೋದು, ಇನ್ನು ಮಿಕ್ಕದವನ್ನ ಒಳಗಡೆಗೆ ಈ ರೀತಿ ಇಟ್ಕೊಂಡು ಇದನ್ನು ಈ ರೀತಿ ಎಡಗೈಯಿಂದ ಈ ರೀತಿ ತಳ್ಕೊಂಡ್ರೆ ಅದನ್ನು ಇನ್ಸಲ್ಟ್ ಆಗುತ್ತೆ. ಇದರಲ್ಲಿ ವರ್ಕ್ ಮಾಡುವಾಗ ತುಂಬ ಈಸಿಯಾಗಿ ಆಗತ್ತೆ. ಇಷ್ಟನ್ನು ನಾವು ರೆಡಿ ಮಾಡ್ಕೊಳ್ಳೇಬೇಕಾಗತ್ತೆ ಈ ಡಿಸೈನ್ಗೆ. ನೋಡಿ, ಇಲ್ಲಿ ಇದೆ, ಇಲ್ಲಿ ಇದೆ, ಬೇಕಂದರೆ ಇನ್ನೊಂದಷ್ಟು ಇನ್ಸಲ್ಟ್ ಮಾಡ್ಕೋಬೋದು. ನೋಡಿ, ಈ ರೀತಿ ಒಳಗಡೆಗೆ ಸೇರಿಸ್ಕುವಂಥ ಸುಲಭವಾದ ವಿಧಾನ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಕಾಣಿಸ್ತಿದೆಯಾ? ಈ ರೀತಿ ಸೇರಿಸ್ಕೊಳ್ಳುವಂಥ ಸುಲಭವಾದ ವಿಧಾನ ಆಗಿದ್ದರೆ ಈ ವಿಡಿಯೋ ನೋಡಿದ್ರಲ್ಲ, ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ. ಇಲ್ಲಿಗೆ ಇಲ್ಲಿವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು friends. Thank you for watching. Thank you.